ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ಬಿಜೆಪಿ ಘಟಕದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಒಂದಿನ ಅನ್ಸುತ್ತೆ ಎಲ್ಲವೂ ಸಮಾಧಾನ ಆಯಿತು, ಹೈಕಮಾಂಡ್ ನೇರವಾಗಿ ಪ್ರವೇಶ ಮಾಡಿ ಎರಡು ಬಣದವರನ್ನ ಶಾಂತ ಮಾಡಿದೆ ಅಂತ ಒಂದು ವಿಷಯ ಬಂದರೆ ಅಥವಾ ಒಂದು ನ್ಯೂಸ್ ಬಂದರೆ, ಮಾರನೇ ದಿನ ಮತ್ತೊಂದು ನ್ಯೂಸ್ ಬರುತ್ತೆ, ರೆಬಲ್ ಪಕ್ಷದವರು, ರೆಬಲ್ ಬಣದವರು ಮತ್ತಷ್ಟು ರೆಬಲ್ ಆಗಿದ್ದಾರೆ, ವಿಜೇಂದ್ರ ಅವರ ವಿರುದ್ಧ ಅಧ್ಯಕ್ಷ ಪಟ್ಟದಿಂದ ಇಳಿಸುವಂತೆ ದೊಡ್ಡ ದುಂಬಾಲನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ, ದೊಡ್ಡ ರಿಪೋರ್ಟನ್ನು ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅನ್ನೋ ನ್ಯೂಸ್ ಬರ್ತಾ. ಜೊತೆಗೆ ರೆಬಲ್ ಟೀಮ್ನ ಒಬ್ಬೊಬ್ಬರೇ ಪ್ರೆಸ್ ಮೀಟ್ ಮಾಡಿ ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರು ಅಧ್ಯಕ್ಷರಾಗಬಾರ್ದು, ವಿಜೇಂದ್ರ ಬಿಟ್ಟು ಯಾವುದೇ ಕಾರ್ಯಕರ್ತ ಆಗಿರ್ಬೋದು, ಯಾವುದೇ ಪಕ್ಷದ ಸದಸ್ಯ, ಸರ್ವಸಮ್ಮತದ ಸದಸ್ಯರು ಅಧ್ಯಕ್ಷರಾದರೆ ನಮ್ಮ ಒಲವಿದೆ, ನಮ್ಮ ಬೆಂಬಲವಿದೆ ಅಂತ ಒಬ್ಬರಾದ್ಮೇಲೆ ಒಬ್ಬರು ಪ್ರೆಸ್ ಮೀಟ್ ಮಾಡ್ತಾರೆ. ಹೈಕಮಾಂಡ್ ನೋಟಿಸನ್ನು ಕೊಡ್ತು ಯತ್ನಾಳ್ ಅವರಿಗೆ. ಯತ್ನಾಳ್ ಅವರು ಸ್ವಲ್ಪ ಸಮಾಧಾನ ಆದರು ಅಥವಾ ಸ್ವಲ್ಪ ಸೈಲೆಂಟ್ ಆದರು ಅಂತ ಇರುವಾಗಲೇ ರೆಬಲ್ ಟೀಮ್ನ ಮತ್ತೊಬ್ಬ ಸದಸ್ಯ ಕುಮಾರ್ ಬಂಗಾರಪ್ಪ ಕೂಡ ಪ್ರೆಸ್ ಮೀಟ್ ಮಾಡಿ ಯಾವುದೇ ಕಾರಣಕ್ಕೂ ವಿಜೇಂದ್ರ ಅವರು ಅಧ್ಯಕ್ಷರಾಗಿರಬಾರ್ದು, ವಿಜೇಂದ್ರ ಅವರು ನಾಮಿನೇಷನ್ ಮಾಡಲಿ, ವಿಜೇಂದ್ರ ಅವರು ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಬೇಕಾದರೆ ಎಲೆಕ್ಷನ್ ನಡೀಲಿ, ಆ ಎಲೆಕ್ಷನಲ್ಲಿ ವಿಜೇಂದ್ರ ಕೂಡ ಪಾರ್ಟಿಸಿಪೇಟ್ ಮಾಡಲಿ, ಚುನಾವಣೆಗೆ ನಿಲ್ಲಿ, ಆದರೆ ನಮ್ಮ ಕಡೆಯಿಂದ ಕೂಡ ಒಬ್ಬರನ್ನ ನಾಮಿನೇಷನ್ ಮಾಡ್ತೇವೆ, ಒಂದು ವೇಳೆ ಪಕ್ಷ ನನ್ನನ್ನು ಪರಿಗಣಿಸಿದ್ರೆ, if they considered me, ನನ್ನನ್ನು ಕನ್ಸಿಡರ್ ಮಾಡಿದ್ರೆ ನಾನು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೇನೆ ಮತ್ತು ಪಕ್ಷವನ್ನ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತೇನೆ ಎನ್ನುವ ದೊಡ್ಡ ಸಂದೇಶವನ್ನು ನಿನ್ನೆ ಕೊಟ್ಟಿದ್ರು. ನೋಡಿ, ಇದೆಲ್ಲದರ ಹಿನ್ನೆಲೆಯಲ್ಲಿ ಯಾವತ್ತೂ ಕಂಡರಿಯದ, ಈ ಬಿಜೆಪಿ ಇತಿಹಾಸದಲ್ಲಿ ಯಾವತ್ತೂ ಕಂಡರಿಯದ ದೊಡ್ಡ ಪೈಪೋಟಿ, ಅದು ಸಿಎಂ ಪಟ್ಟಕ್ಕಾಗಲ್ಲ, ಅದು ಕೇವಲ ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ ನಡೀತಾ ಇದ್ದಂಥ ಒಂದು ದೊಡ್ಡ ಪೈಪೋಟಿ ಇದೆಯಲ್ಲ, ಅದು ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡುತ್ತೆ. ಮತ್ತೆ ಯಾಕಪ್ಪ ಈ ರಾಜ್ಯಾಧ್ಯಕ್ಷ ಪಟ್ಟಕ್ಕೆ ಅಂಥದ್ದೇನು ದೊಡ್ಡ ಅಧಿಕಾರ ಇದೆ? ಕೇವಲ ರಾಜ್ಯದ ಘಟಕವನ್ನ, ರಾಜ್ಯದ ಪಕ್ಷದ ಸದಸ್ಯರನ್ನ, MLAಗಳನ್ನ, MPಗಳನ್ನ ಹತೋಟಿಯಲ್ಲಿ ಇಟ್ಕೊಳ್ಬೋದು ಅಥವಾ ಜಿಲ್ಲಾಧ್ಯಕ್ಷರ ನೇಮಕವನ್ನು ಮಾಡ್ಬೋದು, ಅಷ್ಟೇ ಅಲ್ವ ಅಧಿಕಾರ, ಮತ್ತೇನು ದೊಡ್ಡ ಅಧಿಕಾರ ಇದೆ ಅಂತ ತುಂಬಾ ಜನ ಕೇಳ್ತಾರೆ, ತುಂಬಾ ಕಾಮೆಂಟ್ ಬರುತ್ತೆ. ಆದ್ರೆ ರಾಜ್ಯಾಧ್ಯಕ್ಷ ಪಟ್ಟಕ್ಕಾಗಿ ಯಾಕೆ ಈಗ ಕಿತ್ತಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ತಾ ಹೋದ್ರೆ ದೊಡ್ಡ ಹಿನ್ನೆಲೆ ಇದೆ. ನೋಡಿ, ಬಿಜೆಪಿ ಇತಿಹಾಸದಲ್ಲಿ ಒಮ್ಮೆ ಮಾತ್ರ 80ರ ದಶಕದಲ್ಲಿ ಚುನಾವಣೆ ನಡೆದಿತ್ತು, ಅಂದ್ರೆ ಅಧ್ಯಕ್ಷ ಗಾದಿಗೆ ಚುನಾವಣೆ ನಡೆದಿತ್ತು. ಮತ್ತೆ ಆಗ ಬಿಜೆಪಿ ಕೂಡ ದಕ್ಷಿಣ ಭಾರತದಲ್ಲಿ ತನ್ನ ಅಕೌಂಟನ್ನು ಓಪನ್ ಮಾಡಿರಲಿಲ್ಲ, ತಾನು ಅಧಿಕಾರಕ್ಕೆ ಬಂದಿರಲಿಲ್ಲ. ಆದರೆ ಈಗಿನ ಪರಿಸ್ಥಿತಿ ಬೇರೆ ಇದೆ. ಜೊತೆಗೆ ಯಡಿಯೂರಪ್ಪನವರಂತ ಮೇಧಾವಿ ಎಂಥವರೇ ಸಕ್ರಿಯ ರಾಜಕಾರಣ ದೂರ ಉಳಿದಿದ್ದಾರೆ. ಎಲ್ಲಿಯ ತನಕ ಬಿಜೆಪಿಯ ರಾಜ್ಯ ಘಟಕದಲ್ಲಿ ಯಡಿಯೂರಪ್ಪನವರಿದ್ರು ಆಗ ಪರಿಸ್ಥಿತಿ ಬೇರೆ ಇತ್ತು. ಯಡಿಯೂರಪ್ಪನವರು ಅಧ್ಯಕ್ಷರಾಗಿರ್ತಿದ್ರು ಅಥವಾ ಯಡಿಯೂರಪ್ಪನವರು ಹೇಳಿದಂಥವ್ರು ಅಧ್ಯಕ್ಷರಾಗಿರ್ತಿದ್ರು. ಒಟ್ಟಾರೆಯಾಗಿ ಯಡಿಯೂರಪ್ಪನವರ ಹಿಡಿತದಲ್ಲಿ ಪಕ್ಷ ಇರ್ತಿತ್ತು. ಅವರು ರಾಜ್ಯಾಧ್ಯಕ್ಷರಾಗಿರ್ತಿದ್ರು ಅಥವಾ ಅಧಿಕಾರದಲ್ಲಿದ್ದಾಗ ರಾಜ್ಯಾಧ್ಯಕ್ಷ ಪಟ್ಟವನ್ನು ಬೇರೆ ಕೊಟ್ಟರೂ ಕೂಡ ಅವರ ಹಿಡಿತದಲ್ಲಿ ಬಿಜೆಪಿ ರಾಜ್ಯ ಘಟಕ ಇರ್ತಿತ್ತು. ಮತ್ತು ಹೈಕಮಾಂಡ್ ಕೂಡ ಯಡಿಯೂರಪ್ಪನವರು ಲಿಂಗಾಯತ ಎನ್ನುವ ಒಂದು ದೊಡ್ಡ ಬೆಂಬಲದೊಂದಿಗೆ ಅವರು ಇಡೀ ಹೈಕಮಾಂಡ್ ಮೇಲೆ ಕೂಡ ಒತ್ತಡವನ್ನು ಹೇರ್ತಾ ಇದ್ರು. ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಯಡಿಯೂರಪ್ಪನವರು ಸಕ್ರಿಯ ರಾಜಕಾರಣದ ಹಿಂದೆ ಸರಿದ ಮೇಲೆ ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ.
ಬಿಜೆಪಿ ವಿರೋಧ ಪಕ್ಷಕ್ಕಾಗಿ ಯಾರು ಪೈಪೋಟಿ ನಡೀತಿಲ್ಲ, ಅಲ್ಲಿ ಆರಾಮಾಗಿ ಆರ್ ಅಶೋಕ್ ಅವರು ಕೂತ್ಕೊಂಡಿದ್ದಾರೆ. ಆದ್ರೆ ಎಲ್ಲರ ಕಣ್ಣು ಮೇಲ್ನೋಟಕ್ಕೆ ಐದಾರು ಜನರ ಕಣ್ಣಿದೆಯಲ್ಲ, ಅದು ಬಿಜೆಪಿಯ ರಾಜ್ಯ ಅಧ್ಯಕ್ಷರ ಗಾದಿಯ ಮೇಲೆ ಬಿದ್ದಿದೆ. ಒಂದು ಹಂತದಲ್ಲಿ ಯತ್ನಾಳ್ ಅವರು ತಾನೊಬ್ಬನೇ ರೆಬಲ್ ಆಗಿದ್ದೇನೆ ಅಥವಾ ತಾನು ರಾಜ್ಯಾಧ್ಯಕ್ಷರ ವಿರುದ್ಧವಾಗಿ ವೈಯಕ್ತಿಕವಾಗಿ ಹೋರಾಡ್ತೇನೆ ಎನ್ನುವ ಮೇಲ್ನೋಟಕ್ಕೆ ಕಂಡು ಬಂದರೂ ಕೂಡ ಇದರ ಹಿಂದೆ ಐದಾರು ಜನರ ದೊಡ್ಡ ಪೈಪೋಟಿ ಇದೆ. ಮೇಲ್ನೋಟಕ್ಕೆ ನಾಳೆ ಎಲೆಕ್ಷನ್ ಆಗ್ಬೋದು, ವಿಜೇಂದ್ರ ಅವರ ವಿರುದ್ಧ ರೆಬಲ್ ಟೀಮ್ನ ಯತ್ನಾಳ್ ಅವರು ಸ್ಪರ್ಧೆ ಮಾಡಬಹುದು, ಯತ್ನಾಳ್ ಅವರು ಗೆಲ್ಬಹುದು, ಸೋಲ್ಬಹುದು ಅಥವಾ ಯಾರೇ ಆಗ್ಬೋದು. ಆದ್ರೆ ಇದರ ಹಿಂದೆ ದೊಡ್ಡ ದೊಡ್ಡ ಷಡ್ಯಂತ್ರ ಇದೆ. ಬಿಜೆಪಿಯ ಪ್ರಮುಖ ಐದಾರು ದೊಡ್ಡ ನಾಯಕರಿದಾರಲ್ಲ, ಅವರ ಕಣ್ಣು ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರ ಮೇಲಿದೆ. ನಾವು ಅಧ್ಯಕ್ಷರಾಗಬೇಕು, ನಮಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಬೇಡ, ನಮಗೆ ಬೇರೆ ಯಾವ ಸ್ಥಾನವೂ ಬೇಡ, ಸದ್ಯ ಬಿಜೆಪಿ ಪಕ್ಷ ಅಧಿಕಾರದಲ್ಲಿ ಕೂಡ ಇಲ್ಲ, ಆದ್ರೂ ಕೂಡ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ನಾನು ಆಗ್ಬೇಕು ಎನ್ನುವ ದೊಡ್ಡ ಕುತೂಹಲದ ಒಂದು ನಡೆ ಇದೆಯಲ್ಲ, ಅದಕ್ಕೆ ಕಾರಣ ದೊಡ್ಡದೇ ಇದೆ. ಅದನ್ನು ಹೇಳ್ತೇನೆ ನೋಡಿ. ಹೇಳಿ ಕೇಳಿ ಯತ್ನಾಳ್ ಅವರನ್ನು ಬಿಡಿ ಅಥವಾ ವಿಜೇಂದ್ರ ಅವರನ್ನು ಬಿಡಿ, ಬಿಜೆಪಿಯಲ್ಲಿ ಬಿಜೆಪಿ ಕಟ್ಟಿದಂತ ಅನೇಕ ದೊಡ್ಡ ದೊಡ್ಡವರಿದ್ದಾರೆ. ಯತ್ನಾಳ್ ಅವರ ಹೊರತುಪಡಿಸಿ ಯಡಿಯೂರಪ್ಪನವರಿದ್ದಾರೆ, ಬೊಮ್ಮಾಯಿಯವರಿದ್ದಾರೆ, ಸದಾನಂದ ಗೌಡರಿದ್ದಾರೆ, ಈಶ್ವರಪ್ಪನವರಿದ್ದಾರೆ, ಅನಂತ್ ಕುಮಾರ್ ಅವರಿದ್ರು, ಈಗ ಪಾಪ ಅವರಿಲ್ಲ. ಅನೇಕ ಅನೇಕ ಸಂಘದ ಕಾರ್ಯಕರ್ತರು ಮತ್ತು RS ಕಾರ್ಯಕರ್ತರು ಮತ್ತು ಬಿಜೆಪಿಯ ಗ್ರೌಂಡ್ ಲೆವೆಲ್ ಕಾರ್ಯಕರ್ತರು ಬಿಜೆಪಿಯನ್ನು ಕಟ್ಟಿದ್ದಾರೆ. ಆದರೆ ಅವರು ಕಟ್ಟಿದಂತ ಅನೇಕ ಹಿರಿಯರ ನಡುವೆ ಈಗಿನ ಜನರೇಷನ್ ಇದೆಯಲ್ಲ, ಅಂದ್ರೆ ಆರ್ ಅಶೋಕ್ ಆಗಿರ್ಬೋದು, ಬಸವರಾಜ್ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಆನಂತರ ಈಶ್ವರಪ್ಪನವರು ಆಗಿರ್ಬೋದು, ಸಿ ಟಿ ರವಿ ಆಗಿರ್ಬೋದು, ಅಥವಾ ಮೈಸೂರು ಮಂಡ್ಯ ಬೆಲ್ಟ್ನಲ್ಲಿ ಇದ್ದಂತ ಅನೇಕ ದೊಡ್ಡ ದೊಡ್ಡ ಮಹನೀಯರಿದ್ದಾರಲ್ಲ, ಆ ಎಲ್ಲ ಮಹನೀಯರಿಗೂ ಕೂಡ ಅಥವಾ ಆ ಎಲ್ಲ ರಾಜಕಾರಣಿಗಳು ಕೂಡ ದೊಡ್ಡ ಕನಸು ಏನಂದ್ರೆ, ಅದು ಒಂದಲ್ಲ ಒಂದಿನ ನಾನು ಸಿಎಂ ಪಟ್ಟವನ್ನು ಅಲಂಕರಿಸಬೇಕು, ನಾನು ಒಮ್ಮೆಯಾದರೂ ಆ ಸಿಎಂ ಪಟ್ಟವನ್ನು ಅಲಂಕರಿಸಬೇಕು, ಒಮ್ಮೆ ಆದ್ರೂ ಸಿಎಂ ಪಟ್ಟವನ್ನ ನಾನು ದಕ್ಕಿಸ್ಕೊಳ್ಬೇಕು ಅನ್ನೋ ದೊಡ್ಡ ಆಸೆ ಅನೇಕ ಜನರಲ್ಲಿದೆ. ನೋಡಿ, ಸಿ ಟಿ ರವಿ ಆಗಿರ್ಬೋದು, ಆರ್ ಅಶೋಕ್ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಅಶ್ವಥ್ ನಾರಾಯಣ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಈಶ್ವರಪ್ಪನವರಾಗಿರ್ಬೋದು, ಹೀಗೆ ಅನೇಕ ಘಟಾನುಘಟಿ ನಾಯಕರಿದ್ದಾರಲ್ಲ, ಅವರ ಮಧ್ಯೆ ಈಗಿನ ಜನರೇಷನ್ ಅವರಾದಂಥ ಪ್ರತಾಪ್ ಸಿಂಹ ಆಗಿರ್ಬೋದು, ತೇಜಸ್ವಿ ಸೂರ್ಯ ಆಗಿರ್ಬೋದು, ಹೀಗೆ ಅನೇಕ ಅನೇಕ ಈಗಿನ ಹೊಸ ಮುಖಗಳು ಕೂಡ ಈಗಲ್ಲದಂದ್ರೆ ಮುಂದಿನ 10 ವರ್ಷಗಳ ನಂತರ ಅಥವಾ 15 ವರ್ಷಗಳ ನಂತರ ನಾವು ರಾಜ್ಯ ಬಿಜೆಪಿಯ ಅಧಿಕಾರಕ್ಕೆ ತಂದು ನಾವು ಮುಖ್ಯಮಂತ್ರಿ ಆಗಬೇಕು ಎನ್ನುವ ದೊಡ್ಡ ಮಹತ್ವಾಕಾಂಕ್ಷೆ ಇದೆ. ಈ ಎಲ್ಲದರ ನಡುವೆ ಈಗ ಸದ್ಯ ಇರುವಂತಹ ಪ್ರಮುಖ ನಾಯಕರಂದ್ರೆ ಅದು R Ashok, C T Ravi, Murugesh Nirani, Govinda Karjol, Eshwarappa, Sriramulu, ಜೊತೆಗೆ ಯತ್ನಾಳ್. ಈ ಐವರಿದಾರಲ್ಲ, ಈ ಐವರಿಂದ ಆರು ಜನ ಸಿಎಂ ಪೋಸ್ಟ್ ಮೇಲೆ ದೊಡ್ಡ ಕಣ್ಣನ್ನಿಟ್ಟಿದ್ದಾರೆ. ಹಾಗಾದ್ರೆ ಅವರಿಗೆ ಸಿಎಂ ಪೋಸ್ಟ್ ಸಿಗ್ಬೇಕಂದ್ರೆ ಅವರ ಫಸ್ಟ್ ಸ್ಟೇಜ್ ಏನು ಅಥವಾ ಪ್ರಮುಖ ಆದ್ಯತೆ ಏನು ಅಂದ್ರೆ ಅದು ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರಾಗಬೇಕು. ಆ ಮೂಲಕ ತನ್ನ ತಂಡವನ್ನು ಕಟ್ಟಬೇಕು. ನೀವು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಇಲ್ಲ ಅಂದ್ರೆ ನಿಮ್ಮ ಮಾತನ್ನು ಯಾರು ಕೇಳುವುದಿಲ್ಲ. ನೀವು ಒಬ್ಬ ಸದಸ್ಯರಾಗಿರ್ತೀರಿ, ಅಥವಾ ನೀವು ಒಬ್ಬ ರಾಜ್ಯ ಘಟಕದ ಅಥವಾ ವಿರೋಧ ಪಕ್ಷದ ನಾಯಕನಾಗಿರ್ತೀರಿ, ಅಥವಾ ನೀವು ನಾರ್ತ್ ಕರ್ನಾಟಕ ವಿಭಾಗದ ಒಂದು ಅಧ್ಯಕ್ಷರಾಗಿರ್ತೀರಿ, ಅಥವಾ ನಿಮ್ಮ ಕಂಟ್ರೋಲ್ ಇರುತ್ತೆ. ಆದ್ರೆ ರಾಜ್ಯದ ಅಧ್ಯಕ್ಷನಾದ್ರೆ ಎರಡು ಹೆಲ್ಪ್ ಇರುತ್ತೆ ಅವರಿಗೆ. ಒಂದು, ರಾಜ್ಯದ ಅಧ್ಯಕ್ಷರಾದವರು ಮುಂದಿನ ಚುನಾವಣೆಯಲ್ಲಿ ಗೆಲ್ಸ್ಕೊಂಡು ಬಂದ್ರೆ ಅವರು ಸಿಎಂ ಕ್ಯಾಂಡಿಡೇಟ್ ಆಗುವ ದೊಡ್ಡ ಅರ್ಹತೆಯನ್ನು ಪಡ್ಕೊಂಡಿರ್ತಾರೆ ಮತ್ತು ಅವರು ದೊಡ್ಡ ಆಕಾಂಕ್ಷಿ ಕೂಡ ಆಗಿರ್ತಾರೆ ಮತ್ತು ಹೈಕಮಾಂಡ್ ಅವರಿಗೆ ಮೊದಲನೇದಾಗಿ ಮಣೆಯನ್ನು ಹಾಕುತ್ತೆ. ಆ ನಿಟ್ಟಿನಲ್ಲಿ 2028ರಲ್ಲಿ ಏನಾದರೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯಿಂದ ಹಿನ್ನಡೆಯಾಗಿ ಏನಾದರೂ ಸೋತು ಬಿಜೆಪಿ ಅಧಿಕಾರಕ್ಕೆ ಬಂದರೆ ಆಗ ರಾಜ್ಯಾಧ್ಯಕ್ಷರು ಯಾರಾಗಿರ್ತಾರಲ್ಲ ಅವರು ಸಿಎಂ ಸ್ಥಾನದ ದೊಡ್ಡ ಆಕಾಂಕ್ಷಿ ಮತ್ತು ಅವರು ಸಿಎಂ ಆಗ್ಲಿಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಈಗಿಂದಲೇ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಿ 2028ರ ತನಕ ಹೇಗಾದ್ರೂ ಮಾಡಿ ನಾವು ರಾಜ್ಯಾಧ್ಯಕ್ಷರಾಗಬೇಕು. ಆ ಮೂಲಕ ಪಕ್ಷದ ಸಂಘಟನೆಯನ್ನ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರೆ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು ಎನ್ನುವ ದೊಡ್ಡ ಷಡ್ಯಂತ್ರ ಅಥವಾ ದೊಡ್ಡ ಆಸೆ ಅಥವಾ ದೊಡ್ಡ ಗುರಿ ಕನಸು ಇದೆಯಲ್ಲ, ಮಹತ್ವಾಕಾಂಕ್ಷೆ ಇದೆಯಲ್ಲ, ಅದು ಈಗ ಯತ್ನಾಳ್ ಅವರ ಮುಖಾಂತರ, ಯತ್ನಾಳ್ ಅವರು ಹೋರಾಡುವ ಮುಖಾಂತರ, ಯತ್ನಾಳ್ ಅವರ ಮುಖಾಂತರ ಈಗ ಅದು ಬಯಲಿಗೆ ಬರ್ತಾ ಇದೆ. ಯಾಕಂದ್ರೆ ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಏನ್ ಮಾಡ್ತಿದೆ ಅಂದ್ರೆ ಮೊದಲ ಬಾರಿ ಗೆದ್ದವರಿಗೆ, ಯಂಗ್ಸ್ಟರ್ಗಳಿಗೆ, ಹೀಗೆ ಅನೇಕರಿಗೆ ಸಿಎಂ ಸ್ಥಾನವನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಬಿಜೆಪಿಯಲ್ಲಿ ವಿಜಯೇಂದ್ರ ಕೂಡ ದೊಡ್ಡ ಸಮುದಾಯದ ಹಿನ್ನೆಲೆ ಉಳ್ಳವರು. ಅವರು 2028 ತನಕ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದರೆ ಅವರ ನೇತೃತ್ವದಲ್ಲಿ ಏನಾದರೂ ಬಿಜೆಪಿ ಸರಿಸುಮಾರು 110ರಿಂದ 120 ಸ್ಥಾನಗಳನ್ನು ಗೆದ್ರೆ ಅವರೇ ಮುಖ್ಯಮಂತ್ರಿ ಆಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಾಗಿ ಏನಾದರೂ ಮಾಡಿ ಈಗಿಂದಲೇ ವಿಜಯೇಂದ್ರ ಅವರನ್ನ ಬಿಜೆಪಿಯ ರಾಜ್ಯ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ನಾವು ಐವರ ಪೈಕಿ Ashok, CT Ravi, Govinda Karjol, Sriramulu, Yatnal, Nirani ಹೀಗೆ ಐದಾರು ಜನರ ಪೈಕಿ ಯಾರಾದರೂ ಒಬ್ಬರು ಅಧ್ಯಕ್ಷರಾದರೆ ನಮ್ಮ ಅಧಿಕಾರದಲ್ಲಿ ನಮ್ಮ ನೇತೃತ್ವದಲ್ಲಿ ಪಕ್ಷ ಗೆದ್ದರೆ ನಾವು ಕೂಡ ಬಿಜೆಪಿಯ ಅಧಿಕಾರಕ್ಕೆ ಬಂದರೆ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ಬೋದು. ನಮ್ಮ ಹೋರಾಟ ಕೂಡ ಅವಾಗ ಫಲಿಸುತ್ತೆ. ನಾವು ಕೂಡ 5ರಿಂದ 6 ಬಾರಿ ಗೆದ್ದಿದ್ದೇವೆ, ಬೆಂಗಳೂರಿನಲ್ಲಿ ಗೆದ್ದಿದ್ದೇವೆ ಅಥವಾ ನಾರ್ತ್ ಕರ್ನಾಟಕದಲ್ಲಿ ಗೆದ್ದಿದ್ದೇವೆ, ಹೀಗೆ ಅನೇಕ ಕಡೆ ನಾವು ಗೆದ್ದಿದ್ದೇವೆ. ಹಾಗಾಗಿ ನಮ್ಮ ನೇತೃತ್ವದಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮನ್ನ ಮುಖ್ಯಮಂತ್ರಿ ಗಾದಿಗೆ ಹೈಕಮಾಂಡ್ ಕರೆದು ಕೂರಿಸುತ್ತೆ. ಇವೆಲ್ಲದರ ಮುಂದಾಲೋಚನೆಯಿಂದ ಯತ್ನಾಳ್ ನೆಪವಾಗಿಟ್ಕೊಂಡು ಯತ್ನಾಳ್ ಅವರಿಗೆ ಅನೇಕ ವಿಷಯಗಳನ್ನ ಹೇಳಿ ನೀವು ಒಂದ್ ಕಡೆ ಹೋರಾಟ ಮಾಡಿ ನಿಮಗೂ ಚಾನ್ಸ್ ಸಿಗ್ಬೋದು, ನೀವು ರಾಜ್ಯಾಧ್ಯಕ್ಷರಾದ್ರೆ ನಿಮಗೂ ಕೂಡ 2028ರಲ್ಲಿ ಮುಖ್ಯಮಂತ್ರಿ ಆಗುವ ಅವಕಾಶ ಒದಗಿ ಬರ್ಬೋದು. ಯಾಕಂದ್ರೆ ನೀವು ಹೇಳಿ ಕೇಳಿ ಹಿಂದುತ್ವದ ಕಟ್ಟ ಕರ್ಮಠ ಹಿಂದುತ್ವವಾದಿ, ಹಿಂದೂ ಹುಲಿ, ಉತ್ತರ ಕರ್ನಾಟಕದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದಂತ ಹೆಮ್ಮೆ ಕೂಡ ನಿಮಗಿದೆ. ಹೀಗಾಗಿ ನೀವು ಒಂದ್ ಕಡೆ ಹೋರಾಟ ಮಾಡಿ, ನಿಮ್ಮ ನಂತರ ನಾವು ಕೂಡ ನಿಮ್ಗೆ ಕೈ ಜೋಡಿಸ್ತೇವೆ ಎನ್ನುವ ಪರೋಕ್ಷ ಸಂದೇಶವನ್ನ ಯತ್ನಾಳ್ ಅವರಿಗೆ ಈ ತಟಸ್ಥ ಬಣದ ಸದಸ್ಯರು ಹೇಳಿದ್ದಾರೆ ಎನ್ನಲಾಗ್ತಿದೆ ಮತ್ತು ಅದು ಮೇಲ್ನೋಟಕ್ಕೆ ಸಾಬೀತು ಕೂಡ ಆಗ್ತಿದೆ. ಯಾಕಂದ್ರೆ ವಿಜೇಂದ್ರ ಅವರು ಕೂಡ ಅನೇಕ ಬಾರಿ ತಟಸ್ಥ ಬಣದ ವಿರುದ್ಧ ಹರಿಹಾಯ್ದಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗಿ ನಡೀತಾ ಇದ್ದಂಥ ಪೈಪೋಟಿ ಇದೆಯಲ್ಲ, ಅದು ಕೇವಲ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಡೀತಿರುವಂಥ ಪೈಪೋಟಿ ಅಲ್ವೇ ಅಲ್ಲ. ಇದರ ಹಿಂದೆ ದೊಡ್ಡ ಮಹತ್ವಾಕಾಂಕ್ಷೆಯ ಒಂದು ಹುದ್ದೆಯ ಮಹತ್ವಾಕಾಂಕ್ಷೆಯ ಒಂದು ಗುರಿಯ ಕನಸಿದೆ. ಆ ಗುರಿ ಯಾವುದಂದ್ರೆ 2028ರಲ್ಲಿ ಏನಾದರೂ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಯತ್ನಾಳ್ ಅವರು ವಿರೋಧಿಯಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲೇ ಚುನಾವಣೆ ನಡೆದು ಅಧಿಕಾರಕ್ಕೆ ಬಂದರೆ ವಿಜಯೇಂದ್ರ ಅವರು ಪಕ್ಷದ ಅಥವಾ ಸರ್ಕಾರದ ಮುಖ್ಯಮಂತ್ರಿ ಆಗ್ತಾರೆ. ಹಾಗಾಗಿ ಆ ಮುಖ್ಯಮಂತ್ರಿ ಹುದ್ದೆಯನ್ನು ತಪ್ಪಿಸಿ ನಾವು ಯಾರಾದರೂ ಐವರಲ್ಲಿ ಅಥವಾ ಆರು ಜನರಲ್ಲಿ ನಮ್ಮ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದರೆ ನಾವು ಅಧಿಕಾರವನ್ನು ಅನುಭವಿಸಬಹುದು ಅಥವಾ ನಾವು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಬಹುದು. ಯಾಕಂದ್ರೆ ನಾವು ಹತ್ತಾರು ಬಾರಿ ಗೆದ್ದು ಅಧಿಕಾರಕ್ಕಾಗಿ ಆಸೆ ಪಡದೆ ಪಕ್ಷವನ್ನು ಸಂಘಟನೆ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಯತ್ನಾಳ್ ಅವರಿಗೆ ಪರೋಕ್ಷವಾಗಿ ಹೇಳಿ, ನೀವು ಒಂದು ಕಡೆ ಹೋರಾಟ ಮಾಡಿ, ನಿಮ್ಮ ಹೋರಾಟದ ನಂತರ ನೀವು ಯಾವುದೇ ಹೈಕಮಾಂಡ್ ನಿರ್ಧಾರಕ್ಕೆ ತಲೆ ಕೊಡಬೇಡಿ, ನಾವು ನಿಮಗೆ ಸಪೋರ್ಟಾಗಿ ನಿಲ್ತೇವೆ, ನಿಮ್ಮನ್ನು ಉಚ್ಚಾಟನೆ ಮಾಡುವಂಥ ಹಂತಕ್ಕೆ ಹೈಕಮಾಂಡ್ ಹೋಗೋದಿಲ್ಲ. ಯಾಕಂದ್ರೆ ನಿಮಗೆ ಅನೇಕ ಬ್ಯಾಕಪ್ ಇದೆ, ಆ ಬ್ಯಾಕಪ್ನ ಮೂಲ ಕೂಡ ಹೈಕಮಾಂಡಿಗೆ ಅರಿವಾಗಿದೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ರೆಬಲಿಸಮ್ ಅನ್ನು ನಿಲ್ಲಿಸಬೇಡಿ. ನಿಮ್ಮ ರೆಬಲಿಸಮ್ ನಿಮ್ಮ ಟೀಮ್ಗೆ ದಿನಕ್ಕೆ ಒಬ್ಬೊಬ್ಬರು ಸೇರ್ತಾನೆ ಇರ್ತಾರೆ, ಹಾಗೆ ನಿಮ್ಮ ಟೀಮ್ ಕೂಡ ಸ್ಟ್ರಾಂಗ್ ಆಗುತ್ತೆ, ನಾವು ಕೂಡ ನಿಮ್ಮ ಹಿಂದಿದ್ದೇವೆ ಅಂತ ಈ ತಟಸ್ಥ ಬಣದವರು ಯತ್ನಾಳ್ ಅವರಿಗೆ ಹೇಳಿದ್ದಾರೆ ಎನ್ನುವ ಸುದ್ದಿ ಈಗ ಬಹಿರಂಗವಾಗಿದೆ. ಜೊತೆಗೆ ಅದರ ಹಿಂದೆ ಈ ಐವರು ಆರು ಜನರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಕೂಡ ಇದೆ. ಅಂದ್ರೆ 2028ರ ವೇಳೆಗೆ ಏನಾದರೂ ಪಕ್ಷ ಅಧಿಕಾರಕ್ಕೆ, ನಮ್ಮ ನೇತೃತ್ವದ ಅಧಿಕಾರಕ್ಕೆ ಬಂದರೆ, ಬಿಜೆಪಿ ಅಧಿಕಾರಕ್ಕೆ ಬಂದರೆ ನಾವು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ ಆಗ್ತೇವೆ ಮತ್ತು ಅದಕ್ಕೆ ಅರ್ಹರಾದಂಥ ವ್ಯಕ್ತಿ ಕೂಡ ಹೌದು ನಾವು. ಯಾಕಂದ್ರೆ ನಾವು ಹಲವಾರು ಬಾರಿ ಯಾವುದೇ ಪಕ್ಷದ ಆಸೆಗೆ ಅಥವಾ ಯಾವುದೇ ಸಂಘಟನೆಗೆ ಒತ್ತು ಕೊಟ್ಟು ಅಥವಾ ನಾವು ಅಧಿಕಾರದ ಆಸೆ ಪಡದೆ ನಾವು ಪಕ್ಷವನ್ನು ಕಟ್ಟಿ ಬೆಳೆಸಿದ್ದೇವೆ. ಜೊತೆಗೆ ಮೊನ್ನೆ ಮೊನ್ನೆ ಬಂದಂತ ವಿಜಯೇಂದ್ರ ಅವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಅವರನ್ನ ಸಿಎಂ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವ ಅಭಿಪ್ರಾಯ ಕೂಡ ಈ ತಟಸ್ಥ ಬಣದವರಲ್ಲಿದೆ. ಹೀಗಾಗಿ ಕೇವಲ ಈ ಅಧ್ಯಕ್ಷ ಗಾದಿಯ ಫೈಟ್ ಯತ್ನಾಳ್ ಮತ್ತು ವಿಜೇಂದ್ರ ಅವರ ಬಣದ ನಡುವೆ ಇದೆಯಲ್ಲ, ಅದು ಕೇವಲ ಅಧ್ಯಕ್ಷ ಗಾದಿಗಾಗಲ್ಲ. ಅಧ್ಯಕ್ಷರು ಇರ್ತಾರೆ, ಹೋಗ್ತಾರೆ ಮತ್ತು 2 ವರ್ಷದಲ್ಲಿ ಇರ್ತಾರೆ ಅಥವಾ ಹೀಗೆ ಅನೇಕ ಗೊಂದಲಗಳ ನಡುವೆ ಕೂಡ ಅಧ್ಯಕ್ಷ ಗಾದಿಯ ಫೈಟ್ ನಡೀತಾ ಇರುವುದು ಅಧ್ಯಕ್ಷ ಗಾದಿಗೆ ಅಲ್ವೇ ಅಲ್ಲ. ಅದು 2028ರ ವೇಳೆಗೆ ಅಧಿಕಾರಕ್ಕೆ ಬಂದರೆ ತಾನು ಸಿಎಂ ಆಗಬೇಕು ಎನ್ನುವ ದೊಡ್ಡ ಹಂಬಲದೊಂದಿಗೆ ಈಗ ಅನೇಕರು ಯತ್ನಾಳ್ ಅವರ ಜೊತೆ ಕೈ ಜೋಡಿಸಿದ್ದಾರೆ. ನೀವು ಸಿಎಂ ಆಗ್ಬೋದು ಅಥವಾ ನಾವು ಸಿಎಂ ಆಗ್ಬೋದು. ಹಾಗಾಗಿ ಈಗಲೇ ಆ ಅಧ್ಯಕ್ಷರ ಗಾದಿಯ ಫೈಟ್ ಜೋರು ಮಾಡಬೇಕು. ಏನಾದರೂ ಮಾಡಿ ವಿಜೇಂದ್ರ ಅವರನ್ನು ಅಧ್ಯಕ್ಷ ಗಾದಿಯಿಂದ ಕೆಳಗಿಳಿಸಿದರೆ ನಮ್ಮಲ್ಲಿ ಒಬ್ಬರು, ನಮ್ಮ ಹಿರಿಯರಲ್ಲಿ, ನಮ್ಮಲ್ಲಿಯ ಅನೇಕ ಅನೇಕ ಹಿರಿಯರಲ್ಲಿ ಒಬ್ಬರು, ಪಕ್ಷ ಕಟ್ಟಿ ಬೆಳೆಸಿದ ಅನೇಕರಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗ್ಬೋದು, ಅಧಿಕಾರವನ್ನ ಅನುಭವಿಸಬಹುದು ಅಥವಾ ಕರ್ನಾಟಕ ರಾಜ್ಯಕ್ಕೆ ಈ ಕುಟುಂಬ ರಾಜಕಾರಣದಿಂದ ಹೊರಬಂದು ನಾವು ಕೂಡ ಒಳ್ಳೆಯ ಪಕ್ಷವನ್ನ ಕಟ್ಟಿ ಒಳ್ಳೆಯ ಪಕ್ಷಕ್ಕೆ ಹೆಸರನ್ನು ತರಬಹುದು ಎನ್ನುವ ಮುಂದಾಲೋಚನೆಯಿಂದ ಮೊದಲ ಹಂತವಾಗಿ ಯತ್ನಾಳ್ ಅವರು ಹೊರಗೆ ಬಂದಿದ್ದಾರೆ ಹೋರಾಡಲಿಕ್ಕೆ. ಅದಾದ ನಂತರ ಒಬ್ಬೊಬ್ಬರು ಹೊರಬರುವ ಚಾನ್ಸ್ ಕೂಡ ಇದೆ. ಒಂದಂತೂ ಸತ್ಯ, ಈಗ ನಡೀತಿರುವಂಥ ಅಧ್ಯಕ್ಷ ಗಾದಿಯ ಫೈಟ್ ಇದೆಯಲ್ಲ, ಅದು ಬಿಜೆಪಿ ರಾಜ್ಯಾಧ್ಯಕ್ಷರ ಗಾದಿಗೆ ಫೈಟ್ ಇದೆಯಲ್ಲ, ಅದು ಬಿಜೆಪಿ ರಾಜ್ಯ ಅಧ್ಯಕ್ಷರ ಗಾದಿಗೆ ನಡೆಯುತ್ತಿರುವಂಥ ಫೈಟ್ ಅಲ್ವೇ ಅಲ್ಲ. ಅದು ಮುಂದಾಲೋಚನೆಯಿಂದ ನಡೀತಾ ಇರುವಂಥ 2028ಕ್ಕೆ ಮುಖ್ಯಮಂತ್ರಿ ಆಗಬೇಕು ಎನ್ನುವ ಕನಸನ್ನು ಹೊತ್ಕೊಂಡು ನಡೀತಾ ಇರುವಂಥ ದೊಡ್ಡ ಫೈಟ್ ಆಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.